ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಡೆಸಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ವಿಶ್ಲೇಷಣೆಯನ್ನು ಇಂದಿನ ಈ ತರಗತಿಯಲ್ಲಿ ನಾವು ಮಾಡಲಿದ್ದೇವೆ. ಆತ್ಮೀಯ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತವನ್ನು ಕೋರ್ತಾ, ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ model question paper two, okay, ಇದನ್ನು ಅವರೇ ಬೋರ್ಡ್ದವರೇ ಬಿಟ್ಟಿರುವಂತಹ ಈ ಕ್ವಶನ್ ಪೇಪರ್ನ ಎಮ್ ಸಿ ಕ್ಯೂ ಮಾದರಿಯ ಪ್ರಶ್ನೆಗಳನ್ನು ಈ ಸೆಷನಲ್ಲಿ ಡಿಸ್ಕಷನ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಸೆಷನಲ್ಲಿ ಒನ್ ಮಾರ್ಕ್ ಕ್ವಶನನ್ನು ತ್ರೀ ಸಿಕ್ಸ್ಟಿ ಆ್ಯಂಗಲಲ್ಲಿ ಕೂಡ ನಾನು ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಹಾಗಾದ್ರೆ ಈ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿರುವಂಥ ಎಮ್ ಸಿ ಕ್ಯೂ ಮಾದರಿಯ ಪ್ರಶ್ನೆಗಳು ಯಾವ ರೀತಿ ಇದ್ದಾವೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಫಸ್ಟ್ ಕ್ವಶನ್, ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆಯು, ಅಂದರೆ ಒಂದು ವೃತ್ತ ಅದ, ವೃತ್ತದ ಒಂದು ಬಿಂದು, ಯಾವುದೇ ಒಂದು ಬಿಂದುವನ್ನು ಪರ್ಟಿಕ್ಯುಲರ್ ಆಗಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅದರಿಂದ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆಯನ್ನು ಕೇಳ್ತಾ ಇದ್ದಾರೆ. ವೃತ್ತದ ಪರಿಧಿಯ ಒಂದೇ ಒಂದು ಬಿಂದುವಿನ ಮೂಲಕ ಒಂದೇ ಒಂದು ಸ್ಪರ್ಶಕವನ್ನು ಮಾತ್ರ ಎಳೆಯಬಹುದು. ಓಕೆ, ವೃತ್ತಕ್ಕೆ ಅನೇಕ ಸ್ಪರ್ಶಕ ಎಳಿಬಹುದು, ವೃತ್ತಕ್ಕೆ ಎಷ್ಟು ಬೇಕಾದಷ್ಟು ನೀವು ಅಪರಿಮಿತ ಸ್ಪರ್ಶಕಗಳನ್ನು ಎಳಿಬಹುದು. ಬಟ್ ಒಂದೇ ಬಿಂದುವನ್ನು ಪಾಯಿಂಟ್ ಔಟ್ ಮಾಡಿದ್ರೆ ಅಂದರೆ ಕೇವಲ ಒಂದು ಸ್ಪರ್ಶಕವನ್ನು ಮಾತ್ರ ಅಲ್ಲಿ ನೀವು ಏನು ಮಾಡ್ಬೋದು, ಎಳೆಯಬಹುದು. ಓಕೆ, ಎ ಮತ್ತು ಬಿಗಳು ಧನ ಪೂರ್ಣಾಂಕಗಳಾದಾಗ ಮಸ ಅ ಎ ಬಿ ಆ್ಯಂಡ್ ಲಸ ಅ ಎ ಬಿಗಳಾಗಿರುವ ಸಂಬಂಧ ಏನು ಅಂತ ಕೇಳಿದ್ದಾರೆ. ವಾಸ್ತವ ಸಂಖ್ಯೆಗಳಲ್ಲಿ ಬರುವಂತಹ ಈ ಪಾಠದ ತಾತ್ಪರ್ಯ ಏನು ಅಂದರೆ, ಎರಡು ಸಂಖ್ಯೆಗಳ ಗುಣಲಬ್ಧ is equal to ಅವುಗಳ ಲಸ ಅ ಮತ್ತು ಮಸ ಅಗಳ ಗುಣಲಬ್ಧ ಆಗಿರ್ತದೆ. It means ಎರಡು ಸಂಖ್ಯೆಗಳ ಗುಣಲಬ್ಧ is equal to ಅವುಗಳ ಲಸ ಅ ಮತ್ತು ಮಸ ಅಗಳ ಗುಣಲಬ್ಧ. Okay, this is the concept. ಇಲ್ಲಿ ಎ ಮೈನಸ್ ಬಿ ಕೊಟ್ಟಿದ್ದಾರೆ, this is wrong concept. A plus B ಇದು ಕೂಡ ರಾಂಗ್ ಕಾನ್ಸೆಪ್ಟ್. ಇವೆಲ್ಲವೂ ರಾಂಗ್ ಕಾನ್ಸೆಪ್ಟ್. ಎರಡು ಸಂಖ್ಯೆಗಳ ಗುಣಲಬ್ಧ ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಏನಾಗಿರ್ತಾವಂದ್ರೆ ಸಮ ಆಗಿರ್ತಾವೆ. Then next question, third question, A one x plus B one y plus C one is equal to zero and A two x plus A B two y plus C two is equal to zero. ಈ ರೇಖಾತ್ಮಕ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಪಾಠದ ಪ್ರಶ್ನೆಯನ್ನು ಇಲ್ಲಿ ತೋರ್ಪಡಿಸಿದ್ದಾರೆ. A one by A two is not equal to B one by B two is not equal to, it mentioned as ಇದು ಸಮಾಂತರವ ಸಾರಿ ಇದನ್ನ ಏನು ಛೇದಿಸುವ ರೇಖೆಗಳನ್ನು ಇಂಡಿಕೇಶನ್ ಮಾಡ್ತದೆ. A one by A two is not equal to B one by B two ಛೇದಿಸುವ ರೇಖೆಗಳನ್ನು ಗ್ರಾಫಲ್ಲಿ ಇಂಡಿಕೇಟ್ ಮಾಡ್ತದೆ. ಹಾಗಾದ್ರೆ ಛೇದಿಸುವ ರೇಖೆ ಇಂಡಿಕೇಟ್ ಆಗತ್ತದ ಅಂದ್ರೆ ಅನನ್ಯವಾಗಿ ಅಥವಾ ಒಂದೇ ಒಂದು ಪರಿಹಾರ, ಯೂನಿಕ್ ಸೊಲ್ಯೂಷನ್ ಇರ್ತದೆ. ಒಂದು ಪರಿಹಾರವಿರುವ ಜೋಡಿಯನ್ನು ಅಥವಾ ಒಂದು ಪರಿಹಾರವಿರುವಂತಹದ್ದನ್ನು ಇದು ತೋರಿಸ್ತಿರ್ತದೆ. ಓಕೆ, ಇನ್ನು ಅಪರಿಮಿತ ಪರಿಹಾರ ಯಾವಾಗಿರ್ತಾವು? ಐಕ್ಯಗೊಳ್ಳುವ ರೇಖೆಗಳಿದ್ದಾಗ. ಇನ್ನು ಸೊನ್ನೆ ಪರಿಹಾರ ಅಂದ್ರೆ ಪರಿಹಾರವೇ ಇಲ್ಲ ಅನ್ನುವಂಥ ಕಾನ್ಸೆಪ್ಟ್ ಯಾವುದು? ಸಮಾಂತರ ರೇಖೆಗಳಿದ್ದಾಗ. ಓಕೆ, ಒಂದು ಸಮಾಂತರ ಶ್ರೇಣಿಯು ಎನ್ನನೇ ಪದವು ತ್ರೀ ಎನ್ ಮೈನಸ್ ಒನ್ ಆದಾಗ ಅದರ ಎಂಟನೇ ಪದ ಏನು ಅಂತ ಕೇಳಿದ್ದಾರೆ. ಇದೇ ನಮಗೆ hint. Three n minus one, n ಇದ್ದಲ್ಲಿ ಎಂಟು ತುಂಬಬೇಕು. Three into eight minus one, ಎಂಟು ಮೂರಲೆ ಇಪ್ಪತ್ನಾಲ್ಕು ಮೈನಸ್ ಒನ್, ಇಪ್ಪತ್ನಾಲ್ಕರ ಒಂದು ಕಳೆದ್ರೆ ಇಪ್ಪತ್ತ್ಮೂರು. Our answer is option C, twenty three. Okay, the next question, P of x is equal to x cube minus one. ಇದೊಂದು ಘನ ಬಹುಪದೋಕ್ತಿ. ಇದರ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಇದರ ಡಿಗ್ರಿ ಎಷ್ಟು ಕೇಳಿದರೆ ಮೂರು. ಡಿಗ್ರಿ ಎಷ್ಟು ಇರ್ತೈತೆ ಅಷ್ಟೇ ಶೂನ್ಯತೆಗಳನ್ನು ಆ ಬಹುಪದೋಕ್ತಿಗಳು ಹೊಂದಿರ್ತಾವೆ. ಓಕೆ, ಫಾರ್ ಎಕ್ಸಾಂಪಲ್ ರೇಖಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಕೂಡ ಒಂದಾಗಿರ್ತದೆ, ಶೂನ್ಯತೆಗಳ ಸಂಖ್ಯೆ ಕೂಡ ಒಂದು. ವರ್ಗ ಬಹುಪದೋಕ್ತಿಯ ಡಿಗ್ರಿ ಕೂಡ ಒಂದು, ಶೂನ್ಯತೆಗಳ ಸಂಕೇತ ಕೂಡ ಎರಡು. ಸಾರಿ, ವರ್ಗ ಬಹುಪದೋಕ್ತಿಯ ಡಿಗ್ರಿ ಕೂಡ ಎರಡು, ಶೂನ್ಯತೆಗಳ ಸಂಖ್ಯೆ ಕೂಡ ಎರಡು. ಅದೇ ರೀತಿ ಘನ ಬಹುಪದೋಕ್ತಿಯ ಡಿಗ್ರಿ ಕೂಡ ಮೂರು, ಶೂನ್ಯತೆಗಳ ಸಂಖ್ಯೆ ಕೂಡ ಮೂರು. ಹಾಗಾಗಿ ಇಲ್ಲಿ ಡಿಗ್ರಿ it ವರ್ಸ್ಗೆ ಡಿಗ್ರಿ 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 ಕೇಳ್ಕೊತ ಬರ್ತಿದ್ರು. ಈ ಸತ ಹಿಂಗೆ ಕೇಳ್ಬೋದು ಕ್ವಶನ್ನ. ನೀವು ಏನೇ ಬಂದರೂ ಕೂಡ ಮೂರು ಅನ್ನೋದನ್ನು ಹಾಕಬೇಕು. ಡಿಗ್ರಿ ಕೂಡ ಮೂರು ಹಾಗೂ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಕೂಡ ಮೂರು ಘನ ಬಹುಪದೋಕ್ತಿ ಆಗಿದ್ದರೆ. ವರ್ಗ ಬಹುಪದೋಕ್ತಿ ಆಗಿದ್ದರೆ ಡಿಗ್ರಿ ಕೂಡ ಎರಡು, ಶೂನ್ಯತೆಗಳ ಸಂಖ್ಯೆ ಕೂಡ ಎರಡು. The next question, ಒಂದು ನೇರ ವೃತ್ತಪಾದ ಸಿಲಿಂಡರಿನ ಘನಫಲ ಒಂದು ಸಾವಿರದ ಐದುನೂರ ನಲವತ್ತು ಸೆಂಟಿಮೀಟರ್ ಕ್ಯೂಬ್ ಹಾಗೂ ಎತ್ತರ ಹತ್ತು ಸೆಂಟಿಮೀಟರ್ ಆದರೆ ಅದರ ಪಾದದ ವಿಸ್ತೀರ್ಣ ಕೇಳಿದ್ದಾರೆ. ಓಕೆ, ಕೆಳಗಿರುವಂಥ ಸಿಲಿಂಡರ್ನ ಪಾದದ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ಭಾಳ ಹುಡುಗರು ಇಲ್ಲಿ ಫಸ್ಟ್ ವಕ್ರ ಮೇಲ್ಮೈ ಏನೇನೋ ತೆಗ್ಯಾಕೆ ಟ್ರೈ ಮಾಡ್ತಾರೆ, ವಿಸ್ತೀರ್ಣ ಅದನ್ನ ಇದನ್ನು ತೆಗ್ಯಾಕೆ ಟ್ರೈ ಮಾಡ್ತಾರೆ. ವೆರಿ ಈಸಿಯೆಸ್ಟ್, ನೋಡಿದ ಕೂಡಲೇ ಉತ್ತರ ಹೇಳ್ಬೋದು ಅಂಥ ಕ್ವಶನ್ ಇದೆ. ಏನಿಲ್ಲ, ಸಿಲಿಂಡರಿನ ಘನಫಲ ಅಂದ್ರೆ ಸೂತ್ರ ಏನಪ್ಪ? Pi r square h is equal to ಘನಫಲ ಕೊಟ್ಟಾನ one five four zero. Okay, ಈಗ ಪೈ ಆರ್ ಸ್ಕ್ವೇರ್ ಬೇಕಾಗಿತ್ತು ನಮಗೆ, ಎಚ್ಚು ಕೊಟ್ಟಾನ ಹತ್ತೈತಿ, ಎಚ್ ಹತ್ತೈತಿ, h is ten. Okay, pi r square ಬೇಕಾಗಿತ್ತು, ಹತ್ತನ್ನು ಹಚ್ ಕಡೆ ಹಾಕಿಬಿಡ್ರಿ. It means one five four zero divided by ten, zero zero get cancellation, ಫಾ one five four is our answer. ಒಂದುನೂರ ಐವತ್ನಾಲ್ಕು ಅನ್ನೋದು ನಮ್ಮ ಉತ್ತರ. ಈ ಒಂದು ಸಾವಿರದ ಐದುನೂರ ನಲ್ವತ್ತಕ್ಕೆ ಡಿವೈಡೆಡ್ ಬೈ ಟೆನ್ ಮಾಡ್ಬೇಕು, ಯಾಕಂದರೆ ಎಚ್ ಆಚೆ ಕಡೆ ಹೋಗೈತೆ, ಅವಾಗ ನಮಗೆ ಪೈ ಆರ್ ಸ್ಕ್ವೇರ್ ಸಿಗ್ತದೆ. ಓಕೆ, ಹತ್ತನ್ನು ಡಿವೈಡೆಡ್ ಮಾಡಿದಾಗ zero zero get cancellation, one five four is the answer. Sir ಎಲ್ಲ ಓಕೆ ರೀ, ಮಾಡಿರಿ, ಬಟ್ ಇಲ್ಲಿ ಒನ್ ಫೈವ್ ಫೋರ್ ಮತ್ತು ಒನ್ ಫೈವ್ ಫೋರ್ ಎರಡು ಐತ್ರಿ, ನೂರ ಐವತ್ನಾಲ್ಕು ನೂರ ಐವತ್ನಾಲ್ಕು ಎರಡು ಐತಿ, ಏನಾರು ತಪ್ಪ್ಯಾರನ ಅವ್ರ? ಅವ್ರು ಎಲ್ಲೂ ತಪ್ಪಂಗಿಲ್ಲ. ಮುಂದೆ ಯೂನಿಟ್ ನೋಡ್ಬೇಕು, ಸೆಂಟಿಮೀಟ್ರ್ ಸ್ಕ್ವೇರ್ ಐತೆ ಆಪ್ಷನ್ ಸಿ ಒಳಗೆ, ಆಪ್ಷನ್ ಡಿ ಒಳಗೆ ಸೆಂಟಿಮೀಟ್ರ್ ಕ್ಯೂಬ್ ಐತಿ. ಯಾವಾಗಲೂ ವಿಸ್ತೀರ್ಣವನ್ನು ಸ್ಕ್ವೇರ್ ಒಳಗೆ ಅಳಿಬೇಕು. Option C is right answer. Option C is the right answer.
The next question, seventh one, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ, ಡೈರೆಕ್ಟ್ ಮೆಥಡ್ದಿಂದ ಕಂಡುಹಿಡಿಯುವ ಸೂತ್ರ ಯಾವುದು ಅಂತ ಕೇಳಿದರು. That's the simplest answer is, ಅಂದರೆ ಸಿಂಪ್ಲೆಸ್ಟ್ ಆಗಿರುವಂಥ ಕ್ವಶನ್ ಇದು, sigma of F I X I divided by sigma of F I. Okay, yes. ಇನ್ನು ಹಂತ ವಿಚಲನ ವಿಧಾನದಿಂದಲೂ ಕೇಳ್ಬೋದು, ಇನ್ನು ಅಂದಾಜು ಸರಾಸರಿ ವಿಧಾನದಿಂದಲೂ ಕೇಳ್ಬೋದು. ಅವೆಲ್ಲವೂ ಕೂಡ ನೀವು ಪರ್ಫೆಕ್ಟಾಗಿರ್ಬೇಕು. ಸೂತ್ರಗಳನ್ನು ಗಣಿತದಲ್ಲಿ ಪರ್ಫೆಕ್ಟಾಗಿ ಇದ್ದರೆ ಮಾತ್ರ ಔಟ್ ಆಫ್ ಔಟ್ ತೆಗೆದುಕೊಳ್ಳಲು ಸಾಧ್ಯ. The next eighth question on trigonometry, one minus tan square forty five divided by one plus tan square forty ಫೈವ್ಗೆ ಸಮ ಯಾವುದು ಅಂತ ಕೇಳಿದ್ದಾರೆ. One as it is one ತೊಗೋಣ, minus tan square forty five, tan forty five ಏನು ಒನ್, ಅದ್ರ ಸ್ಕ್ವೇರ್ ಕೂಡ ಒನ್ ಆಗಿರ್ತದೆ, divided by one plus tan square forty five one, one minus one is zero, zero divided by anything, ಇಲ್ಲಿ ಏನು ಬೇಕಾದ್ ಬರಲಿ, ಇದನ್ನು ನಾವು ಮಾಡೋ ಅವಶ್ಯಕತೆನೇ ಇಲ್ಲ. One plus one two, zero divided by anything is what? Zero. Sir, ಆದರೆ ಝೀರೋ ಆಪ್ಷನ್ದಾಗ ಇಲ್ಲ ಅಲ್ರಿ. ಆದ್ರೆ ಝೀರೋಕ್ಕೆ ಸಮನಾಗಿರುವ ವ್ಯಾಲ್ಯೂವನ್ನು ನೋಡೋಣ. ಟ್ಯಾನ್ ನೈಂಟಿ ವ್ಯಾಲ್ಯೂ ಏನು? Not define, ಇದಂತೂ ಆಗೋದಿಲ್ಲ ನಮಗೆ, ಬ್ಯಾಡ ಇದು. ಸೈನ್ ಫೋರ್ಟಿ ಫೈವ್ ವ್ಯಾಲ್ಯೂ ಏನು? One divided by root two, ಇದು ನಮಗೆ ಬೇಡ. ಕಾಸ್ ಝೀರೋ ವ್ಯಾಲ್ಯೂ ಏನು? ಒನ್, ಇದು ಬೇಡ. ಬಟ್ ಸೈನ್ ಝೀರೋ ವ್ಯಾಲ್ಯೂ ಏನು? Zero. Sine zero is zero. ಹಾಗಾಗಿ option D is right answer. Okay, ಅಂದರೆ ನಿಮಗೆ ಹತ್ತರ ವ್ಯಾಲ್ಯೂ ಬಾಕ್ಸ್, ಟ್ರಿಗ್ನೋಮೆಟ್ರಿಕ್ ಬಾಕ್ಸು ಗೊತ್ತಿರ್ಬೇಕು, ಮತ್ತು ಅದು ಯಾವುದಕ್ಕೆ ಹೋಲಿಕೆ ಆಕೈತೆ ಅನ್ನೋದು ಗೊತ್ತಿರ್ಬೇಕು. ಇಲ್ಲಿ ಡಬಲ್ ನಾಲೆಡ್ಜನ್ನು ನಿಮಗೆ ಚೆಕ್ ಮಾಡತ್ತಾರ ಅವರು. ಓಕೆ, ಈ ರೀತಿ ನೀವೇನಾದರೂ ಪರ್ಫೆಕ್ಟ್ ಆಗಿದ್ದೇ ಕರೆ ಆತಂದ್ರೆ ಈಸಿಯಾಗಿ ಮುಂಬರುವ ಎಲ್ಲ ಪರೀಕ್ಷೆಗಳಲ್ಲೂ, ಸರಣಿ ಪರೀಕ್ಷೆ, ಪೂರ್ವಸಿದ್ಧತಾ ಪರೀಕ್ಷೆಗಳು, ಆಮೇಲೆ ಬೋರ್ಡ್ ಎಕ್ಸಾಮ್ನ ಪರೀಕ್ಷೆಗಳು ಎಲ್ಲದರಲ್ಲೂ ಔಟ್ ಆಫ್ ಔಟ್ ಈಸಿಯಾಗಿ ಮಾಡಬಹುದು ಗಣಿತದಲ್ಲಿ. ಓಕೆ, ಎಸ್ ವಿದ್ಯಾರ್ಥಿಗಳು, ಇಷ್ಟಾಗಿತ್ತು ಇವತ್ತಿನ ಸೆಷನ್. ಮುಂದಿನ ಕ್ಲಾಸನ್ನು ನಾನು ನಿಮಗೆ ಒಂದು ಅಂಕದ ಪ್ರಶ್ನೆಗಳನ್ನು, ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಒಂದು ಅಂಕದ ಪ್ರಶ್ನೆಗಳನ್ನ ತೆಗೆದುಕೊಂಡು ಬರ್ತಾ ಇದ್ದೀನಿ. Keep watching. Thank you.